ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಮಗಳು birthday ದಿನ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಶೇರ್ ಮಾಡೋಣ ಅಂತ ಮಾಡಿದೆ. ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದೆ, ಬಟ್ birthday ಬ್ಯುಸಿಲಿ ಯಾವ ವಿಡಿಯೋ ಕೂಡ ಸರಿಯಾಗಿ ಮಾಡ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಸೊ birthday ದಿನ ನೈಟು ಪಲಾವ್ ಮಾಡೋಣ ಅಂತೇಳಿ, ಅಂದರೆ ಬಿರಿಯಾನಿ ಮಾಡೋಣ ಅಂತೇಳಿ ವೆಜ್ ಬಿರಿಯಾನಿಗೆ ರೆಡಿ ಮಾಡ್ಕೊಂಡಿದ್ದೆ. ಸೊ ಆ್ಯಕ್ಚುಲಿ ಏಳು ಗಂಟೆ ಆಗಿತ್ತು. ಎಲ್ಲ ಹೆಚ್ಚಿಟ್ಕೊಂಡು ಕಟ್ ಮಾಡ್ಕೊಂಡು ಎಲ್ಲರೂ ಭಾಳ ಜನ ಏನು ಕರೆದಿರಲಿಲ್ಲ ಈ ಸರಿ. ಸೊ ಬರೋ ಟೈಮಲ್ಲಿ ಬಿಸಿದು ಮಾಡಿದ್ರಾಯಿತು ಅಂತ ಎಲ್ಲ ಕಟ್ ಮಾಡಿ ಪಾತ್ರೆ ಗೀತ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನೋಡಿ ಕಿಚನ್ನು ಎಲ್ಲರೂ ಒಂದ್ಸರಿ ನಿಮ್ಮ ಕಿಚನಲ್ಲಿ ತುಂಬ ಚೆನ್ನಾಗಿದೆ ಬಾಕ್ಸ್ ಇದು ಅಂತ ತುಂಬ ಇಷ್ಟಪಡ್ತಿದ್ದಾರೆ. ಸೊ ಒಂದಿನ ಕಿಚನ್ದು ಈ ಥರ ಬಾಕ್ಸ್ದೆಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ, ಅಷ್ಟೇನು ಕ್ಲೀನ್ ಇಲ್ಲ. ಸೊ ಹಾಗಾಗಿ ಮಾಡಿಲ್ಲ. ಸೊ ಇನ್ಮೇಲೆ ಟೈಮ್ ಆಗಿದೆ, ಇನ್ಮೇಲೆ ಮಗಳು ಸ್ಕೂಲಿಗೆ ಹೋಗ್ತಾಳೆ, ಸ್ವಲ್ಪ ಫ್ರೀ. ಸೊ ಕ್ಲೀನ್ ಮಾಡ್ಕೊಂಡು ವೀಡಿಯೋ ಮಾಡ್ತೀನಿ. ಹಾಗೇ ಮಾತಾಡ್ಕೊತ ಅವಳು ವಾಶಪ್ಪ ಮುಖ ತೊಳ್ಕೊಂಬರೋ ಅಷ್ಟೊತ್ತಿಗೆ ಪಲಾವ್ಗೆ ಎಲ್ಲ ರೆಡಿ ಮಾಡಿಕೊಂಡೆ. ಈ ಕಡೆ ಅಕ್ಕಿ ನೆನೆಸಿಟ್ಕೊಂಡೆ, ಮನೆ ಅಕ್ಕಿ ಅಲ್ವಾ ಮೆತ್ತಗಾಗ್ಬಿಡುತ್ತೆ, ಸ್ವಲ್ಪ ನೆನೆಸ್ಬಿಟ್ಟು ಮಾಡ್ತೀನಿ. ಸೊ ಈ ಒಗ್ಗರಣೆನೂ ಮಾಡ್ಕೊತ ಹಾಗೇ ಅವಳು ಮುಖ ಎಲ್ಲ ತೊಳ್ಕೊಂಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ನೆಲ್ಲ ಮಾಡಿಬಿಡೋಣ. ಅಲ್ಲೇ ಆ್ಯಕ್ಚುಲಿ ಎಂಟು ಗಂಟೆ ಆಗಿಬಿಡ್ತು ಅಷ್ಟೊತ್ತಿಗೆ. ಆಮೇಲೆ ಈ ಕಡೆ ಪಕ್ಕ ಅದಿತಿ ಅಂತ ಇದ್ದಾಳೆ. ಸೊ ಆಫೀಸಿಗೆ ಹೋಗ್ತಾಳೆ ದೊಡ್ಡವಳು, ಬಟ್ ನನ್ನ ಜೀವಿತ ಕಂಡ್ರೆ ಅವಳಿಗಿಷ್ಟ. ಏಕಾದಶಿ ಮಾಡಿದ್ಲು ಅವಳು. ಸೊ ಅವಳಿಗೋಸ್ಕರ ಪ್ರಸಾದ ಮಾಡಿದ್ಲು, ಕೊಟ್ಟಳು. ಅಷ್ಟೊತ್ತಿಗೆ ನಾನು ಪಲಾವ್ ಮಾಡ್ಕೊತಾನೆ ಇವಳಿಗೆ ರೆಡಿ ಮಾಡಿ ಬಂದಿದ್ದೆ. ತಲೆ ಎಲ್ಲ ಬಾಚಿ ಸ್ವಲ್ಪ ಮುಖಕ್ಕೆ ಹಚ್ಚಿ ಬಂದಿದ್ದೆ, ತುಂಬ ಏನು ರೆಡಿ ಮಾಡಿರಲಿಲ್ಲ. ಸೊ ಅವಳಿಗೆ ಈ ಥರ ಸೆಟ್ಟು ಇಯರಿಂಗ್ಸ್ ಅಂದರೆ ತುಂಬಾ ಇಷ್ಟ. ದೊಡ್ಡ ದೊಡ್ಡ ಇದೆ ಹಾಕ್ಕೊಳೋದು ಬೇಡ ಇಷ್ಟು ಏಜಿಗೆ ಅಂತ ಹೇಳಿ ಹಾಕೋಕ್ಕೆ ಬಿಡಲ್ಲ. ಸೊ birthday ಎಲ್ಲ ಇವತ್ತೊಂದಿನ ಹಾಕ್ಕಂತೀನಿ ಅಂತ ತುಂಬಾ ಇಷ್ಟಪಟ್ಲು. ಸೊ ಇವತ್ತಿನ ದಿನ ಯಾಕೆ ಅವಳಿಗೆ ಖುಷಿ ಹಾಳು ಮಾಡೋಣ ಅಂತೇಳಿ ಬಿಟ್ವಿ. ಸೊ ಫೈನಲಿ ಈ ಥರ ರೆಡಿ ಆಗಿದ್ಲು, ಅವಳೇನೇ ರೆಡಿ ಆಗಿದ್ಲು. ಬಳೆ ಗಿಳೆ ಎಲ್ಲ ಹಾಕ್ಕೊಂಡು ಇನ್ನು ಸ್ವಲ್ಪ ಮುಖಕ್ಕೆ ಹಚ್ಚೋದಾಗಿರ್ಬೋದು, ತಲೆ ಬಾಚೋದು ನಾನೇ ಮಾಡಿದ್ದೆ. ಈ ಸರಿ ಏನು ಅಷ್ಟೊಂದು ಏನು ಡೆಕೋರೇಷನ್ ಥರ ಅರೇಂಜ್ ಮಾಡಿರಲಿಲ್ಲ. ಸೊ ಸಿಂಪಲ್ಲಾಗಿ ಟೇಬಲ್ ಮೇಲೆ ಕೇಕ್ ತೊಗೊಂಬಂದು ಕೇಕ್ ಇಟ್ಬಿಟ್ಟು ಕಟ್ ಮಾಡೋಣ ಅಂತೇಳಿ ಇವ್ರ ಸ್ಕೂಲ್ ಫ್ರೆಂಡ್ಸ್ ಒಬ್ಬರು ಬಂದಿದ್ದರು, ನನ್ನ ಫ್ರೆಂಡ್ಸ್ ಒಬ್ಬರು, ನಮ್ಮನೆ ಫ್ರೆಂಡ್ಸ್ ಅಷ್ಟೇ. ನೋಡಿ ಫೈನಲಿ ಕೆಲಸ ಮಾಡ್ಕೊತಾನೆ ಅವಳಿಗೆ ರೆಡಿ ಮಾಡ್ಕೊತಾನೆ ಬಿರಿಯಾನಿ ರೆಡಿ ಆಯಿತು. ಬಿಸಿ ಬಿಸಿ ರೆಡಿ ಆಗಿತ್ತು ಬಿರಿಯಾನಿ. ಅಷ್ಟರಲ್ಲಿ ನನ್ನ ಜೀವಿತನ ಫ್ರೆಂಡು, ಸೊ ನನ್ನ ಫ್ರೆಂಡ್ ವಿದ್ಯಾ ಅವ್ರ ಮಗಳು ಇವಳು, ಮಗ ಪಾಪು, ಅವರೂ ಆಲ್ರೆಡಿ ಬಂದರು. ಸೊ ಅಲ್ಲೇ ಒಂಬತ್ತು ಗಂಟೆ ಆಗಿತ್ತು ಆವಾಗ ಬಂದರು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಕೇಕ್ ತೊಗೊಂಬಂದರು. ಕೇಕ್ ತೊಗೊಂಬಂದು ಸೊ ಫೋಟೋ ತಗೊಳ್ಳೋಣ, ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣಂತೆ. ಕೇಕ್ ಚೆನ್ನಾಗಿತ್ತು. ಸೊ ಕೇಕ್ ವೀಡಿಯೋ ಕೂಡ ಮಾಡಿಕೊಂಡೆ, ಚೆನ್ನಾಗಿತ್ತು. ಸ್ವೀಟ್ ಕೇಕು ಬಟರ್ಫ್ಲೈ ಎಲ್ಲ ರೆಡಿ ಮಾಡಿ ಈ ಥರ ಮಾಡಿಸಿದ್ರು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಫ್ರೆಂಡು ಫ್ಯಾಮಿಲಿ ಎಲ್ಲ ಬಂದಿತ್ತು. ಅವರು ಆ್ಯಕ್ಚುಲಿ ಊರಿಗೆ ಹೋಗಿದ್ದರು, ಡೈರೆಕ್ಟಾಗಿ ನಮ್ಮ ಮನೆಗೆ ಬಂದರು. ಸೊ ಟೈಮ್ ಆಗಿತ್ತು ಆಲ್ರೆಡಿ, ಅವ್ರು ಬಂದಾಗೆ ಒಂಬತ್ತು ಮುಕ್ಕಾಲಾಗಿತ್ತು. ಸೊ ಇಲ್ಲೇ ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಇಲ್ಲೇ ಇದು ಮಾಡಿದರು. ನಮ್ಮ ಮನೆಯವ್ರ ಫೋಟೋ, ಈ ಕಡೆ ಅದಿತಿಯವರೆಲ್ಲ ಫೋಟೋ ತಗೋತಾ ಇದ್ರು ಕೇಕಿನ ಚೆನ್ನಾಗಿದೆ ಅಂತ. ಇವಳು ಇವ್ರ ಸ್ಕೂಲ್ ಅರುಣ್ ಸರ್ ಇದ್ದಾರೆ, ಅವ್ರನ್ನ ವೆಯ್ಟ್ ಮಾಡ್ತಾಯಿದ್ಲು, ಅವರು ಕೂಡ ಬಂದರು. ಕೇಕ್ ಕಟ್ಟಿಂಗ್ ಇನ್ನೂ ನಿಲ್ಸೋಕ್ಕಿಂತ ಮುಂಚೆನೇ ಬೇಗ ಬೇಗ ಹಚ್ಚಿ ಕೇಕ್ ಕಟ್ಟಿಂಗ್ ಅರ್ಜೆಂಟಲ್ಲೇ ಆಗ್ಬಿಡ್ತು. ಏಕೆಂದರೆ ಅರ್ಜೆಂಟ್ ಆಗಿಬಿಡ್ತು, ಹತ್ತು ಗಂಟೆ ಆಯ್ತಲ್ವ.
ಸೊ ಅರ್ಜೆಂಟ್ ಆಗಿಬಿಡ್ತು. ಹಾಗೆಯೇ ಅವ್ರ ಸ್ಕೂಲ್ ಅರುಣ್ ಸರ್ ಅವ್ರ ಪಾಪುನೂ ಕೂಡ ಅವ್ರ ಫ್ಯಾಮಿಲಿ ಬಂದಿದ್ದರು. ಅವನು ಈ ಥರ ಇವಳಿಗೆ ತುಂಬಾ ಪ್ರೀತಿಯಿಂದ ಕರ್ಕೊಳಕ್ಕೆ ಹೋದ್ರು. ಮೊದಲಿಗೆ ಬರ್ತಿರಲಿಲ್ಲ, ಅಳ್ತಾ ಇದ್ದ ಬರಲ್ಲ ಅಂತ. ಅಷ್ಟೊತ್ತಿಗೆ ಕೇಕ್ ಕೇಕ್ ಕಟ್ಟಿಂಗಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊತ ಫೋಟೋ ತಕ್ಕಂತ ಕೇಕ್ ಕಟ್ಟಿಂಗ್ ಕೂಡ ಫೈನಲಿ ಕೇಕ್ ಕಟ್ಟಿಂಗ್ ಆಯಿತು. ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋದರು. ಇನ್ನು ಪಾಪು ಅವರು ಸ್ಕೂಲ್ ಅವರು ಸರ್ರು ಇದ್ದರು. ಅವನು ಎಲ್ಲರೂ ಹೋದ್ಮೇಲೆ ಇವಳ ಹತ್ರ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಹೀಗಿತ್ತು ನನ್ನ ಬರ್ತಡೇ, ಮಗಳ ಬರ್ತಡೇ ಪುಟ್ಟ ವಿಡಿಯೋ.